ಇಲ್ಲಿ ಸೇರಿರುವ ಮಾಧ್ಯಮದ ಸ್ನೇಹಿತರಿಗೆ, ಜೊತೆಯಲ್ಲಿ ಎಲ್ಲರೂ ಬಂದಿಲ್ಲ, ಬಟ್ ಹೆಚ್ಚಿನವರು ಬಂದಿದ್ದಾರೆ. ನನ್ನ ಕಲಾವಿದರ ತಂಡಕ್ಕೆ, ಬಹುತೇಕ ತಂತ್ರಜ್ಞರ ತಂಡ ಇಲ್ಲಿ ಬಂದಿದೆ. ತಂತ್ರಜ್ಞರ ತಂಡಕ್ಕೆ ಎಲ್ರಿಗೂ ನಾನು welcome ಹೇಳ್ತೀನಿ. ಕೋಟಿ ಸಿನಿಮಾ ಅಂತಲ್ಲ, ಸಿನಿಮಾದ ಐಡಿಯಾ ನನ್ನ ಲೈಫಿಗೆ ಹೇಗೆ ಬಂತು ಅನ್ನೋದನ್ನು ನಾನು ಮೊನ್ನೆ ಅಷ್ಟೇ ಹಂಚಿಕೊಂಡಿದ್ದೆ. ಒಂದಿನ ಆ್ಯಕ್ಚುಲಿ ನನಗೆ ನೆನಪಿರೋ ಹಾಗೆ ನಾನು ಒಂದು ಬಸ್ ಹತ್ತಿ ಊರಿಗೆ ಹೋಗ್ತಾ ಇದ್ದಾಗ ಒಂದು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿರುವ ಸಂದರ್ಭದಲ್ಲಿ ನಾನು ಆ ಹಂತದಲ್ಲಿ ಬರೀತಾ ಇದ್ದ ಕತೆಗಳನ್ನು ಇದನ್ನ ವಿಜುವಲ್ ಮೀಡಿಯಮಲ್ಲಿ ತಗೊಬಂದ್ರೆ ಹೇಗೆ ಅನ್ನೋ ಒಂದು ಥಾಟ್ ಬಂತು. ಸಿನಿಮಾ ಅನ್ನೋ ಒಂದು ಕೀಟ ನನಗೆ ಕಚ್ಬಿಟ್ಟ ಕ್ಷಣ ಅದು. ಆ್ಯಂಡ್ ಅದು ಒಂದು ಬಹಳ ಮುಖ್ಯವಾಗಿರುವ ಮೂಮೆಂಟ್ ಅಂತ ನನಗೆ ಈಗ ಅನ್ನಿಸ್ತಿದೆ. ಯಾಕೆಂದ್ರೆ ಒಂದು ಕಥೆಯನ್ನ ಸಿನಿಮಾದಲ್ಲಿ ಅಥವಾ ದೊಡ್ಡ ಪರದೆಯಲ್ಲಿ ಹೇಳಬೇಕು ಅನ್ನೋ ಒಂದು ಥಾಟ್ ಇಂದಾಗಿ ನನ್ನ ಜೀವನದಲ್ಲಿ ಏನೇನೇನೋ ಆಗಕ್ಕೆ ಸಾಧ್ಯ ಆಯಿತು. ಸತ್ಯ ಹೇಳ್ತೀನಿ, ಆ ಕ್ಷಣದವರೆಗೆ ನಾನು ಸಿನಿಮಾವನ್ನ ಬಹಳ ಪ್ಯಾಷನೇಟ್ ಆಗಿ ನೋಡ್ತಾ ಇರಲಿಲ್ಲ ಅಥವಾ ಹೆಚ್ಚು ನನಗೆ ಕನೆಕ್ಷನ್ ಇರಲಿಲ್ಲ. ನಾನು ಚಿಕ್ಕವನಿದ್ದಾಗಿಂದಲೂ ಸಿನಿಮಾ ನೋಡ್ಕೊಂಡು ಬೆಳೆದವನಲ್ಲ. ಯಾಕೆಂದ್ರೆ ನಮ್ಮ ಊರಲ್ಲಿ TV ಇರಲಿಲ್ಲ, ನಮ್ಮ ಮನೆಯಲ್ಲಿ ನಾನು ಬೆಂಗಳೂರಿಗೆ ಬರೋವರೆಗೂ TV ಇರಲಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಎಲೆಕ್ಟ್ರಿಸಿಟಿಯೇ ಇರ್ತಾ ಇರಲಿಲ್ಲ, ಅಲ್ಲಿ ರೇಡಿಯೋ ಮಾತ್ರ ಇದ್ದಿದ್ದು. ಸೊ ಆ ಥರ ಇದ್ದ ಸಂದರ್ಭ ಸಿನಿಮಾವನ್ನ ನೋಡೋದು ನಮ್ಮ ಊರಲ್ಲಿ ಒಂಥರ ಅಷ್ಟು ಒಳ್ಳೆ ಕೆಲಸ ಅಲ್ಲ ಅನ್ನೋ ಅಭಿಪ್ರಾಯ ಇದ್ದಂತಹ ಒಂದು ಊರು, ಒಂದು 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 ತಾಲೂಕು. ಅಲ್ಲಿ ಒಂದೇ ಥಿಯೇಟರ್ ಇತ್ತು, ಆದರೆ ಹೆಚ್ಚು ಸಿನಿಮಾ ನೋಡಿದ್ ನನಗೆ ನೆನಪಿಲ್ಲ. ಬೆಂಗಳೂರಿಗೆ ಬಂದು ಪತ್ರಕರ್ತ ಕೆಲಸ ಮಾಡ್ತಾ ಇರುವಾಗ ಸ್ಪೋರ್ಟ್ಸ್ ಇರ್ಬೋದು, ಪಾಲಿಟಿಕ್ಸ್ ಇರ್ಬೋದು, ಇದನ್ನೆಲ್ಲ ಕವರ್ ಮಾಡ್ತಾ ಇರುವಾಗ ಆರಾಮಾಗಿದ್ದೆ. ಆದರೆ ಎಲ್ಲವನ್ನು ಕತೆ ರೂಪದಲ್ಲಿ ಹೇಳೋದೊಂದು ಅಭ್ಯಾಸ ಇತ್ತು ನನಗೆ, ಅಥವಾ ಅದು ಬಹಳ ಸಹಜವಾಗಿ ನನಗೆ ಬರ್ತಾ ಇದ್ದಿಲ್ಲ. ಕತೆ ರೂಪದಲ್ಲಿ ಹೇಳೋದು ಅನ್ನೋದು ನನಗೆ ಒಂಚೂರು ಗೊತ್ತಾದ ಸಂದರ್ಭದಲ್ಲಿ ಕಥೆಯನ್ನ ದೊಡ್ಡ ಪರದೆಯಲ್ಲಿ ಯಾಕೆ ಹೇಳಬಾರ್ದು ಅನ್ನೋ ಥಾಟ್ ಬಂತು. ಮತ್ತು ಆ ಥಾಟ್ ನನ್ನನ್ನ ನನ್ನ ಲೈಫ್ನ ಮೇಲೆ ಕೆಳಗೆ ಮಾಡ್ಬಿಡ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಥಾಟ್ ಬಂದ ನಂತರ ಸರಿಯಾಗಿ ಒಂದು ನೆಮ್ಮದಿಯಲ್ಲಿದ್ದೆ ನಾನು, ಬಹಳ ಆರಾಮಾಗಿದ್ದೆ. ಆಕ್ಚುಲಿ ಈ ಸಿನಿಮಾದಲ್ಲಿ ಕೋಟಿ ಇರೋ ತರ ಬಹಳ ಆರಾಮಾಗಿ ಓಡಾಡ್ಕೊಂಡು ನೆಮ್ಮದಿಯಾಗಿದ್ದೆ. ಏನೋ ಸಂಬಳ ಬರೋದು, ಬೆಂಗಳೂರಲ್ಲೇ ಇರ್ತೀನೋ ಮುಂದುವರಿತೀನೋ ಗೊತ್ತಿರ್ಲಿಲ್ಲ, ಊರಿಗೆ ಹೋಗ್ತೀನೋ ಅಥವಾ ನಾನು ಫಾರ್ಮಿಂಗ್ ಮಾಡ್ತಾ ಇದ್ದೆ, ಗದ್ದೆ ತೋಟ ನೋಡ್ಕೋತಾ ಇದ್ದೆ, ವಾಪಸ್ ಹೋಗಿ ಗದ್ದೆ ತೋಟ ನೋಡ್ಕೋತೀನೋ, ಈ ತರ ನನ್ನ ತಲೆಯಲ್ಲಿ ಹೆಚ್ಚು ಕನಸುಗಳು ಇರ್ಲಿಲ್ಲ. ಆದ್ರೆ ಸಿನಿಮಾ ಅನ್ನೋ ವಿಷಯ ನನ್ನ ಲೈಫಿಗೆ ಬಂದ ಕೂಡಲೇ ನನ್ನ ಜೀವನ ಮೇಲೆ ಕೆಳಗೆ ಆಗ್ಬಿಡ್ತು. ಅಲ್ಲಿಂದ ಮುಂದೆ ಅದು ಬಹಳ, ಇದು 20 ವರ್ಷ ಆಗಿದೆ ಈ ಥಾಟ್ ಬಂದು.
ಬಟ್ ಏನೇನೋ ಕಾರಣಕ್ಕೆ, ಅಂದ್ರೆ ನಾನು ಅದನ್ನು ಚೇಸ್ ಮಾಡಿದಷ್ಟು ಅದು ದೂರ ಆಗ್ತಾನೆ ಹೋಯಿತು. ಮತ್ತು ಆ ಹಂತದಲ್ಲಿ ನನಗೆ ಸಿನಿಮಾ ಬಗ್ಗೆ ಇದ್ದ ಕಲ್ಪನೆ ಮತ್ತು ಅದು ಬೀಳ್ತಾ ಇದ್ದ ಅಗಾಧವಾದ ತಿಳುವಳಿಕೆಯನ್ನ ನಾನು ತಗೊಳಕ್ಕೆ ಅದಕ್ಕಿಷ್ಟು ದೊಡ್ಡ ಜರ್ನಿ ಬೇಕಿತ್ತು ಅಂತ ಅನ್ಸುತ್ತೆ. ಆ ಹಂತದಲ್ಲಿ ತಲೆ ಕೆಳಗಾಗಿರುವ ಲೈಫು ನನ್ನನ್ನು ಎಲ್ಲೆಲ್ಲಿಗೋ ಕರ್ಕೊಂಡೋಯ್ತು. ನಾನು ಸಿನಿಮಾ ಪತ್ರಕರ್ತ ಆದೆ, ಸಿನಿಮಾಗಳನ್ನ ನನ್ನದೇ ಆದ ರೀತಿಯಲ್ಲಿ ವಿಮರ್ಶೆ ಮಾಡ್ತಾ ಇದ್ದೆ, ನಿಮ್ಮ ಜೊತೆಗೆ ಈ ಥರದ ಅನೇಕ ಪತ್ರಿಕಾಗೋಷ್ಠಿಗಳಿಗೆ ಬರ್ತಾ ಇದ್ದೆ. ಅದಾದ್ಮೇಲೆ ಸಿನಿಮಾ ಮಾಡೋ ಮೊದಲು ಏನಾದರೂ ಒಂದು ವಿಜುವಲ್ ಮೀಡಿಯಮಲ್ಲಿ ಏನೋ ಮಾಡಬೇಕು ಅಂತ ಆಯಿತು. ಆ ಕಾರಣಕ್ಕೆ ಟಿವಿಯನ್ನು ತಗೊಂಡೆ. ಟಿವಿಯನ್ನು ತಗೊಂಡಿದ್ದು ಹೇಗೆ ಅಂದರೆ, ನಾನು ಬೆಂಗಳೂರಿಗೆ ಬರಬೇಕು ಅಂತ ಬಸ್ ಹತ್ತಿದವನು ಹುಬ್ಬಳ್ಳಿಯಲ್ಲಿ ಇಳ್ಕೊಂಡೆ. ಟಿವಿ ಹುಬ್ಬಳ್ಳಿ ಅಂತ ಅಂದ್ಕೊಳ್ಳೋದಾದ್ರೆ ಬಹಳ ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ನನಗೆ ಬಹಳ ಇಷ್ಟ ಆಗೋಯ್ತು. ಅಲ್ಲಿ ಇಳ್ಕೊಂಡಾಗ ಏನೋ ಒಂದು ಕೆಲಸ ಕೊಟ್ಟರು ಯಾರೋ, ಅಲ್ಲೇ ಉಳ್ಕೊ ಅಂತಂದ್ರು. ಅಲ್ಲಿ ಸಿಗೋ ಜನ ಎಲ್ಲ ಬಹಳ ಚೆನ್ನಾಗಿದಾರಲ್ಲ ಅಂತ ಅನ್ಸಿ ಅಲ್ಲಿ 10 ವರ್ಷಗಳ ಜರ್ನಿ ಆಗೋಯ್ತು ಅದು. ಆಕ್ಚುಲಿ ಬೆಂಗಳೂರು ಬಸ್ಸನ್ನ ಹತ್ತಬೇಕು ಅನ್ನೋದೇ ಮರೆತು ಹೋಗುವಷ್ಟು ಹುಬ್ಬಳ್ಳಿ ಚೆನ್ನಾಗಿತ್ತು. ಅಂದ್ರೆ ನಾನು ಹೇಳ್ತಿರೋದು ಟೆಲಿವಿಷನ್ ಅಷ್ಟು ಚೆನ್ನಾಗಿತ್ತು ನನಗೆ. ಅದು ಆದ್ಮೇಲೆ ಅದನ್ನ ಅಲ್ಲಿಂದ ಬಸ್ ಬೆಂಗಳೂರಿಗೆ ಬರಲೇಬೇಕು ಅನ್ನೋದೊಂದು ತೀರ್ಮಾನ ಯಾಕೆ, ಅಥವಾ ಸಿನಿಮಾಕ್ಕೆ ಬರಲೇಬೇಕು ಅನ್ನೋ ತೀರ್ಮಾನ ಯಾಕೆ ಬಂತು ಅಂದ್ರೆ, ಒಂದು ಕನಸಿತ್ತು, ಆ ಕನಸಿಂದ ಇಷ್ಟೆಲ್ಲ ಆಯಿತು. ಇಲ್ಲಿ ನಾನು ನೋಡಿರುವ ಸಂತೋಷ ಇರ್ಬೋದು, ನಾನು ನೋಡಿರುವ ಹಣ ಇರ್ಬೋದು, ನಾನು ಮಾತಾಡಿರುವ ಜನ ಇರ್ಬೋದು, ನಾನು ಕೆಲಸ ಮಾಡಿರುವ ವ್ಯಕ್ತಿಗಳಿರ್ಬೋದು, ಅನೇಕರು ನನ್ನನ್ನು ಗೈಡ್ ಮಾಡಿದ್ದಾರೆ ಕೂಡ. ಇದೆಲ್ಲವೂ ಅದು ಯಶಸ್ಸಿರ್ಬೋದು, ಅವಮಾನ ಇರ್ಬೋದು, ರೋಲ್ ಇರ್ಬೋದು, ಟ್ರೋಲ್ ಇರ್ಬೋದು, ಎಲ್ಲವೂ ಆಗಿದ್ದು ಟೆಲಿವಿಷನ್ನಿಂದ. ಆ ಟೆಲಿವಿಷನ್ 10 ವರ್ಷಗಳ ಜರ್ನಿ ಬಹಳ ತುಂಬ ಕಂಟೆಂಟೆಡ್ ಇದ್ದೆ ನಾನು, ಬಹಳ ಖುಷಿ ಜರ್ನಿ ಅದು. 10 ವರ್ಷ ಆದ ದಿನ ನಾನು ನನ್ನ ಬಾಸಿಗೆ ನಾನು ಆ್ಯಕ್ಚುಲಿ ಒಂದು ಕಾಲ್ ಮಾಡಿದೆ, ಒಂದು ಇಮೇಲ್ ಬರೆದೆ, ಇಲ್ಲ ನಾನು ಬಹುಶಃ ಇಲ್ಲೇ ರಿಟೈರ್ ಆಗಿಬಿಡ್ತೀನಿ ಅಂತ ಅನಿಸ್ತು ನನಗೆ. ಕಲರ್ಸ್ ಕನ್ನಡದಲ್ಲಿ ನಾನು ರಿಟೈರ್ ಆಗಿಬಿಡ್ತೀನಿ ಅನ್ನೋ ಅನುಮಾನ ಬಂದಾಗ ಒಂದು ಇಮೇಲ್ ಬರೆದೆ. ಅವರು ಅದನ್ನು ನೋಡಿದ್ರು, ಸ್ವಲ್ಪ ಏ ನೀನು ಕೆಲಸ ಮಾಡ್ತಾ ಇರೋ ಟಿವಿಯಲ್ಲಿ, ಟಿವಿ ಮಾಡಿಕೊಂಡು ಸಿನಿಮಾ ಮಾಡು, ಈ ಥರ ಎಲ್ಲ ಸಲಹೆಗಳು ಬಂದವು. ಆದರೆ ಕೊನೆಗೆ ನಾನು ಇಲ್ಲ ಸಿನಿಮಾ ಮಾಡಲೇಬೇಕು ಅಂದಾಗ ನನಗೆ ನನ್ನನ್ನು ಕರೆಸ್ಕೊಂಡು ಮಾತಾಡಿದ್ದು ಆಕ್ಚುಲಿ ಜ್ಯೋತಿ ದೇಶಪಾಂಡೆ. ಆಕ್ಚುಲಿ ಇವತ್ತು ಈ ಸಿನಿಮಾ ಏನಾದರೂ ಆಗಿದ್ದಿದ್ರೆ ಅದಕ್ಕೆ ಕಾರಣ ಒಂದೇ ವ್ಯಕ್ತಿ, ಅದು ಜ್ಯೋತಿ ದೇಶಪಾಂಡೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದ್ರೆ, ಜ್ಯೋತಿ ದೇಶಪಾಂಡೆ ಅವರು ಒಂದು ಜಿಯೋ ಸ್ಟುಡಿಯೋಸ್ ಇಂದ ಅನೇಕ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಇತ್ತೀಚೆಗೆ ಬಂದ 4 ಸಿನಿಮಾಗಳು ಅಂದ್ರೆ ಸೂಪರ್ ಹಿಟ್ 4 ಸಿನಿಮಾಗಳು ಜಿಯೋ ಸ್ಟುಡಿಯೋಸ್ ಇದೆ. ಆರ್ಟಿಕಲ್ 370 ಇರ್ಬೋದು, ಲಾಪತಾ ಲೇಡೀಸ್ ಇರ್ಬೋದು, ಶೈತಾನ್ ಇರ್ಬೋದು, ತೇರಿ ಬಾತೋಮೆ ಇರ್ಬೋದು. ಈ ತರ ಅವರು hit after hit Jio Studios ಕೊಟ್ಟಿದೆ. ಜ್ಯೋತಿ ಇನ್ನೇನು ಕೇಳಲಿಲ್ಲ. ಸ್ಕ್ರಿಪ್ಟ್ ಓದಿದ್ರು ಮತ್ತು ಸ್ಕ್ರಿಪ್ಟನ್ನು ಒಂದು ಮಟ್ಟಕ್ಕೆ ಅರ್ಥ ಮಾಡಿಕೊಂಡು ಅವ್ರು ಹೇಳಿದ್ದು ಒಂದೇ, ಓಕೆ ಸೊ ನಾನು ಕತೆ ಹೇಳುವವನನ್ನು ನಂಬುತ್ತೀನಿ, ನೀನು ಮಾಡು ಅಂತ. ಸೊ ಈ ಒಂದು ಧೈರ್ಯ ಒಬ್ಬ ಕತೆಗಾರನಿಗೆ ಸಿಕ್ಕಿದ್ದು ಅದು ಅದೃಷ್ಟ. ಸೊ ಅವರು ನನಗೆ ಆ ಅವಕಾಶ ಕೊಟ್ಟರು. ಓಕೆ, TV ಬಿಡ್ತೀಯಾ, ಆಯಿತು, ನೀನು ಜಿಯೋ ಸ್ಟುಡಿಯೋಸನ್ನು ಕರ್ನಾಟಕದಲ್ಲಿ ಸೆಟಪ್ ಮಾಡು ಅಂತ ನನ್ನನ್ನು ಜಿಯೋ ಸ್ಟುಡಿಯೋಸಿಗೆ ಕರ್ಕೊಬಂದರು. ಇಲ್ಲ, ನನಗೆ ಸ್ಟುಡಿಯೋ ಸೆಟಪ್ ಮಾಡೋದಕ್ಕಿಂತ ನಾನು ಸಿನಿಮಾ ಮಾಡಬೇಕು, ನನಗೆ ತೀವ್ರವಾಗಿ ಒದ್ದಾಟ ಇದೆ, ಸಿನಿಮಾದ ಮೂಲಕ ಕತೆ ಹೇಳಬೇಕು ಅಂತ. ಆ ಒದ್ದಾಟಕ್ಕೆ ನೀವು ಸಪೋರ್ಟ್ ಮಾಡೋದಾದ್ರೆ ಮಾತ್ರ ಮಾಡ್ತೀನಿ ಅಂದಾಗ, ಇಲ್ಲ ಇಲ್ಲ ನೀನು ಮಾಡು, ನನಗೆ ನಂಬಿಕೆ ಇದೆ ಅಂತ ನನ್ನನ್ನು ಸಪೋರ್ಟ್ ಮಾಡಿ ಅವರು ಈ ಸಿನಿಮಾ ಆಗೋದಕ್ಕೆ ಕಾರಣ ಆಗಿದ್ದಾರೆ. ನಾನು ಇವತ್ತು ಆ್ಯಕ್ಚುಲಿ I am ಸ್ವಲ್ಪ ಓವರ್ವೆಲ್ಮ್ಡ್ ಇದ್ದೀನಿ, ಸ್ವಲ್ಪ ಭಾವುಕ ಆಗಿದ್ದೀನಿ ನಾನು. ಅವ್ರಿಗೆ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. Jyothi, wherever you are, really really so I love you, so ಇದು my respect from so ಇಲ್ಲಿ ಬೆಂಗಳೂರಿಂದ ನನ್ನ ರೆಸ್ಪೆಕ್ಟ್ ನಿಮಗೆ. ಯಾಕೆಂದರೆ ಒಂದು ಕತೆ ಹೇಳುವ ಆಸೆ ಇರೋದು ದೊಡ್ಡ ವಿಷಯ ಅಲ್ಲ. ಆ ಪ್ಯಾಷನ್ ತುಂಬ ಜನರ ಹತ್ರ ಇದೆ. ಆದರೆ ಆ ಪ್ಯಾಷನನ್ನು ಗುರುತಿಸಿ ಯಾರಾದರೂ ಒಬ್ಬರು ಇಲ್ಲ ನೀನು ಮುನ್ನುಗ್ಗು, ಸೋಲ್ತೀಯೋ ಗೆಲ್ತೀಯೋ ನಾನಿದ್ದೀನಿ ಅಂತ ಹೇಳುವವ್ರು ಬೇಕಾಗತ್ತೆ ಅಂತ ಹಾಗೆ ನಾನು ನಿಂತ್ಕೊಂಡಿದ್ದು ಜ್ಯೋತಿ. ಇದು ಓಕೆ, ಸಿನಿಮಾ ಮಾಡೋದಕ್ಕೆ ಒಂದು ಪ್ರೊಡಕ್ಷನ್ ಸಂಸ್ಥೆ ಸಿಕ್ತು, ಜಿಯೋ ಸ್ಟುಡಿಯೋಸ್ ಥರದ ಸಂಸ್ಥೆ ಸಿಕ್ತು. ಇದು ತುಂಬ ಸಂತೋಷನೂ ಪಟ್ಟೆ ನಾನು. ಆದರೆ ಗ್ರೌಂಡ್ ಟೀಮ್ ನನಗೆ ಕಟ್ಟೋದಕ್ಕೆ ಸಾಧ್ಯ ಇರಲಿಲ್ಲ. ನಾನು ಸಿನಿಮಾವನ್ನು ಮಾಡಬೇಕು ಅನ್ನೋದನ್ನು ಖುಷಿಪಟ್ಟು ನುಗ್ಗಿಬಿಟ್ಟಿದ್ದೆ. ಆದರೆ ಗ್ರೌಂಡಲ್ಲಿ ಮಾಡೋದಕ್ಕೆ ಬೇಕಾಗಿರುವ ಸಿದ್ಧತೆ ನನ್ನ ಹತ್ರ ಇರಲಿಲ್ಲ. ಯಾಕಂದರೆ ಇದು ಹೊಸದು, ಇದನ್ನು ನಾನು ಕಲಿಯೋ ಹಂತದಲ್ಲಿದ್ದೆ. ಆ ಹಂತದಲ್ಲಿ ನಾನು ಹುಡುಕ್ತಾ ಇದ್ದೆ ಇದನ್ನು ಟೀಮ್ ಕಟ್ಟಬೇಕು ಅನ್ನೋ ಹಂತದಲ್ಲಿ. ಆ ಪಾಯಿಂಟಲ್ಲಿ ನನಗೆ ಭೇಟಿಯಾಗಿದ್ದು ಪ್ರಕಾಶ್, ಮಿಲನ ಪ್ರಕಾಶ್ ಅವರು ನನ್ನ ಈ ಕತೆ ಕೇಳಿದರು ಅವರು. ಆ್ಯಂಡ್ ಅವ್ರಿಗೆ ಕತೆ ಇಷ್ಟ ಆಗಿತ್ತು. ಮತ್ತು ನಾನು ಈ ಒದ್ದಾಟ ಎಲ್ಲ ನೋಡಿ, ಇಲ್ಲ ನಾನು ಬೇಕಾದರೆ ಈ ಗ್ರೌಂಡ್ನ ಒಂದು ಪ್ರೊಡಕ್ಷನ್ನ ತಲೆನೋವನ್ನು ನಾನು ನಿನ್ನಿಂದ ಆಚೆ ತರ್ತೀನಿ, ನೀನು ಹೋಗಿ ಸುಮ್ಮನೆ ಸಿನಿಮಾ ಡೈರೆಕ್ಟ್ ಮಾಡಬೇಕು, ಯಾವ ತಲೆನೋವು ಇರಬಾರ್ದು, ಅದನ್ನು ನಾನು ಮಾಡ್ಕೊಡ್ತೀನಿ ಅಂತ ನಿಂತಿದ್ದು ಪ್ರಕಾಶ್. ಹಾಗೆ ವೈಷ್ಣವ್ ಸ್ಟುಡಿಯೋ ಕೋಟಿ ಸಿನಿಮಾಗೆ ಬಂತು. ಇದು ಈ ಎಲ್ಲ ವಿಷಯಗಳು ಆಗ್ತಾ ಇರುವಾಗ ನನಗೆ ಇನ್ನೂ ಸಖತ್ ಡೌಟ್ ಇದೆ. ಮೇ ಬಿ ಧನಂಜಯ ಅವರು ಅದೇನೋ ಅವ್ರ ಹತ್ರ ಏನೋ ಒಂದು ಮಾಟ ಮಂತ್ರನೋ ಏನೋ ಒಂದು ಸ್ಟ್ರಾಟಜಿ ಇದೆ ಅಂತ ನನ್ನ ಅನಿಸಿಕೆ. ನನ್ನ ತಲೆಯಲ್ಲಿ ಅವರೊಂದು ಹುಳ, ಅವರು ನನ್ನ ಥಾಟ್ಸ್ ಅನ್ನ ಅವರು ಸ್ವಲ್ಪ ಟ್ವೀಕ್ ಮಾಡಿದ್ದಾರೆ ಅಂತ ನನಗೆ ಇನ್ನೂ ಅನುಮಾನ ಇದೆ. ಯಾಕೆಂದ್ರೆ ಅದೇ ಸಂದರ್ಭದಲ್ಲಿ ಅವ್ರದ್ದು ಬಡವಾ ರಾಸ್ಕಲ್ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು. ಅವ್ರು ಒಂದಿನ ಆಫೀಸಿಗೆ ಬಂದರು, ಇನ್ಸ್ಟೆಂಟ್ಲಿ ಒಂದು ಕನೆಕ್ಷನ್ ಆಗೋಯ್ತು ಧನಂಜಯ ಅವ್ರ ಜೊತೆ. ಆ್ಯಂಡ್ ನಾನು ಆಕ್ಚುಲಿ ಈ ಕಥೆಯನ್ನ ಬರೆಯುವಾಗ, ಕೋಟಿಯ ಪಾತ್ರವನ್ನ ಬರೆಯುವಾಗ ಯಾವುದೇ ಹಂತದಲ್ಲೂ ಇದನ್ನ ಧನಂಜಯ್ ಅಂತ ಅಂದ್ಕೊಂಡು ಬರೆಯಕ್ಕೆ ಶುರು ಮಾಡಿದ್ದಲ್ಲ. ಆದ್ರೆ ಆ ಹಂತದಲ್ಲಿ ಗೆಳೆತನ ಆಯ್ತು. ಸಡನ್ಲಿ ಬರಿತಾ ಬರಿತಾ ಸೀನ್ಗಳಲ್ಲಿ ಧನಂಜಯ್ ಕಾಣ್ತಕ್ಕೆ ಶುರುವಾಗ್ಬಿಟ್ರು. ಆ್ಯಂಡ್ ಅವ್ರಿಗೆ ನಾನು ಹೇಳಿದೆ, ನಾನೊಂದು ಬರ್ದಿದ್ದೀನಿ ಹಿಂಗೆ, ನೀವು ಬಂದು ಕೇಳಿ ಅಂತ. ಅದೊಂದು ಒಂದು ವಾರದಲ್ಲಿ ಅವರು ಸಮಯ ಕೊಟ್ಟರು. ಅವ್ರ ಜೊತೆ ವಾಸುಕಿನೂ ಬಂದರು. ನಾವು ಎಲ್ಲ ಒಂದು ಕುತ್ಕೊಂಡು ಒಂದು ನೆರೇಷನ್ ಆಯಿತು ಮತ್ತು ಅವ್ರಿಗೆ ಎಕ್ಸೈಟ್ ಆಯಿತು. ಆ್ಯಂಡ್ ನನಗೆ ಧನಂಜಯ್ ಅವ್ರ ಬಗ್ಗೆ ಬಹಳ ಖುಷಿ ಏನು ಅಂದರೆ, ಕನ್ನಡದಲ್ಲಿ ಇಷ್ಟು ಸೂಕ್ಷ್ಮ ಮನಸ್ಸಿನ ಒಬ್ಬ ನಟನನ್ನು ನಾನು ನಟನ ಜೊತೆ ಕೆಲಸ ಮಾಡ್ತಿದ್ದೀನಿ ಅನ್ನೋದಕ್ಕೆ ಬಹಳ ಖುಷಿ ಪಡ್ತೀನಿ. ಯಾಕೆಂದ್ರೆ ಫ್ಯಾಬ್ಯುಲಸ್ ಫ್ಯಾಬ್ಯುಲಸ್ ಆಕ್ಟರ್. ಅಂಡ್ ನನಗೆ ತುಂಬಾ ಇದಿದ್ದೇನೆಂದ್ರೆ ಅವರು ತುಂಬಾ ಸಿದ್ಧತೆ ಮಾಡ್ಕೊಂಡು ಅವ್ರು, ಸರ್ ನೀವು ಯಾವಾಗ ಎಲ್ಲಿ ಸಿದ್ಧತೆ ಮಾಡ್ಕೋತೀರಾ ಧನಂಜಯ್ ಅಂತ ನನ್ನೊಂದು ಪ್ರಶ್ನೆ ಇದೆ. ಯಾಕೆಂದ್ರೆ ಅವರು ಸೆಟ್ಟಿಗೆ ಬರುವಾಗ ಅವ್ರು ಸ್ಕ್ರಿಪ್ಟ್ ಓದಿದಾರಾ, ನಾನು ಹೇಳಿದ್ ಕೇಳಿಸ್ಕೊಂಡಿದಾರಾ, ನಾನು ಕ್ಯಾರವನ್ಗೆ ಹೋಗಿ ಹೇಳಿದ್ದನ್ನ ಅವ್ರು ಫೋನಲ್ಲಿ ಇರ್ತಾರೆ, ಯಾರೋ ಪೊಲಿಟಿಷಿಯನ್ ಕಾಲ್ ಮಾಡ್ತಾರೆ, ಯಾರೋ ಊರಿನ ಕಾಲ್ ಮಾಡ್ತಾರೆ, ಸೊ ಅದ್ರಲ್ಲಿ ಇರ್ತಾರೆ ಅವರು. ಹಾ ಸಂಜೆ 7 ಗಂಟೆ ಬರ್ತೀನಿ ಅಂತಾರೆ. ಸೊ ನಿಂದ 7 ಗಂಟೆಗೆ ಬೇರೆ ಶಾರ್ಟ್ಸ್ ಇದ್ರೆ ನಾನು ಇಲ್ಲಿಗೆ ಹೋಗಿ ಬಂದು ಒಂದು ಬಂದ್ಬಿಡ್ತೀನಿ ಅಂತಾರೆ. ನಾನು ಇದು ಯಾವ ತರ, ನಾನು ಧನಂಜಯ್ ಅವರು ಬಹಳ ಇಂಟೆನ್ಸ್ ಆಗಿರುವ, ಬಹಳ ಯೋಚನೆ ಮಾಡಿ ಆಕ್ಟ್ ಮಾಡುವ ವ್ಯಕ್ತಿ ಅಂತ ಅನ್ಕೊಂಡ್ರೆ ಧನಂಜಯ್ ಹಿಂಗಿದಾರಲ್ಲ ಅಂತ ನನಗೆ ಒಂದೇ ದಿನ ಸ್ವಲ್ಪ ಗಾಬರಿನೇ ಬಿದ್ದಿದ್ದೆ ನಾನು. ಆದ್ರೆ ನನಗೆ ಒಂದು ವಿಷಯ ಅರ್ಥ ಆಯ್ತು, ಅವರ ಪ್ರಿಪರೇಷನ್ನ ರೀತಿಯೇ ಇದು ಅಂತ. ಯಾಕೆಂದ್ರೆ ಅವರು ಸ್ಕ್ರಿಪ್ಟ್ ಅನ್ನ ನಾವು ಸಿನಿಮಾಗೆ ಹೋಗೋ ಮೊದಲು ಒಂದು 20 ಸರಿ ಅವರು ದೊಡ್ಡದಾಗಿ ಅವರ ಪಾತ್ರದ ಎಲ್ಲ ಡೈಲಾಗ್ಗಳನ್ನ ಒಪ್ಪಿಸಿದ್ದಾರೆ. ಅಂದ್ರೆ ಬೇರೆ ಬೇರೆ ತರ ಅಷ್ಟು ಡೆಡಿಕೇಶನ್ ಇಂದ ಅವರು ಫಸ್ಟ್ ಕೆಲಸ ಮಾಡಿದ್ರು. ಅದನ್ನ ಅವರಿಗೆ ಸೆಟ್ಟಿಗೆ ಹೋದಾಗ ಅವರಿಗೆ ಏನು ಕೆಲಸ ಇರಲಿಲ್ಲ ಆಕ್ಚುಲಿ. ಹಾಗಾಗಿ ಅವರು ಬೇರೆದೆಲ್ಲ ಮಾಡಿಕೊಂಡು ಕೂಡ ಶಾರ್ಟಿಗೆ ಬಂದ್ರೆ ಇಮಿಡಿಯೇಟ್ಲಿ ಒಂದು ಬದಲಾವಣೆ ಕೇಳಿದ್ರು ಅಷ್ಟೇ, ಇಮಿಡಿಯೇಟ್ಲಿ ಅವ್ರಿಗೆ ಕೊಡಕ್ ಸಾಧ್ಯ ಆಗ್ತಾ ಇತ್ತು. ನನಗೆ ಬಹಳ ಖುಷಿ ಇದೆ ಈ ಸಿನಿಮಾ ನೋಡಿದ್ಮೇಲೆ ನೀವೆಲ್ಲ ಹೇಳ್ತೀರಾ ಧನಂಜಯ್ ಒಳಗಡೆ ಇಷ್ಟು ಅದ್ಭುತವಾಗಿರುವ ಆಕ್ಟರ್ ಇದಾನೆ ಅಂತ. ಜೊತೆಗೆ ಇನ್ನೂ ಒಂದು ಅನ್ಸೋದೇನು ಅಂದ್ರೆ ಧನಂಜಯ್ ಅವರ ಒಂದು ಡಾಲಿ ಇಮೇಜ್ ಏನಿದೆ, I think ಏನೋ ಇದು ಅಪೋಸಿಟ್ ಸಿನಿಮಾ ಅಂತ ಅನ್ಕೋತೀನಿ ನಾನು ಡಾಲಿ ಇಮೇಜಿಗೆ. ಆದ್ರೆ ಅದು ಒಂದನೇ ದಿನ ನನಗೆ ಗೆಲ್ಲತ್ತೆ ಅಂತ ಯಾಕೆ ಅನಿಸ್ತು ಅಂದ್ರೆ, ನೀವು ಬೇಕಿದ್ರೆ ನೋಡಿ ಈ ಸಿನಿಮಾದಲ್ಲಂತೂ ನೀವು ಖಂಡಿತ ಧನಂಜಯ್ ಅವರ ಒಂದು ಸ್ಮೈಲ್ ಇದೆ, ಅದು ಅವ್ರು ರೀಡಿಂಗ್ ಮಾಡುವಾಗ ನಮಗೆ ಒಂದ್ ಸ್ವಲ್ಪ ಸ್ಮೈಲ್ ಜೊತೆ ಇದನ್ನು ಓದ್ಬೋದು ಅಂತ ಕೇಳಿದ್ವಿ ನಾವು. ಅಂಡ್ ಅವರೊಂದು ಸ್ಮೈಲ್ ಕೊಟ್ಟು ಅದನ್ನ ಓದಕ್ ಶುರು ಮಾಡಿದ್ರು ಅವರ ಡೈಲಾಗ್ ಅನ್ನ. ಅವತ್ತೇ ಅನ್ಸ್ಬಿಡ್ತು ಯಾರು ಧನಂಜಯ್ ಅವರ ಸ್ಮೈಲ್ ಬಗ್ಗೆ ಗಮನನೇ ಕೊಟ್ಟಿಲ್ಲ ಇಲ್ಲಿವರೆಗೆ ಅಂತ. ಸೊ ಬಹುಶಃ ಅವರಿಗೆ ಬಂದಿರುವ ಪಾತ್ರಗಳು ಹಾಗೆ ಇದ್ವು ಅಂತ ಅನ್ಸುತ್ತೆ. ಬಟ್ ಅದು ಒಂದು ಬ್ಯೂಟಿಫುಲ್ ಆಗಿ ಕೂಡ್ ಬಂತು. ಧನಂಜಯ್ ಅವರು ಇದನ್ನ ಒಪ್ಕೊಂಡ್ರು ಅಂಡ್ ಒಂದು ಅದ್ಭುತವಾಗಿರುವ ಪರ್ಫಾರ್ಮೆನ್ಸ್ ಅನ್ನ ಅವರು ಕೊಟ್ಟಿದ್ದಾರೆ. ಈ ಇಡೀ ಇದರಿಂದ ನಮ್ಗೆ ಅಂಡ್ ಇನ್ನೂ ಒಂದು ಇಲ್ಲಿ ನಾನು ಹೇಳಲೇಬೇಕು, ಸಿನಿಮಾ 85 ದಿನ ನಾವು ಶೂಟ್ ಮಾಡಿದೀವಿ. ಸಿನಿಮಾ ಚಿತ್ರೀಕರಣ ಮುಗಿದಿದೆ. ಇಲ್ಲಿ ಯಾರೋ ಒಬ್ರು ನನಗೆ ಕೇಳಿದ್ರು ಯಾವಾಗಿಂದ ಚಿತ್ರೀಕರಣ ಶುರು ಅಂತ. ಸೊ ನಾನು ಸಿನಿಮಾ ಚಿತ್ರೀಕರಣವನ್ನು ಮುಗಿಸಿದ್ದೀನಿ. ಸಿನಿಮಾ ರೆಡಿ ಇದೆ, ಸಿನಿಮಾ ರಿಲೀಸಿಗೆ ರೆಡಿ ಇದೆ ಆಕ್ಚುಲಿ. ಅಂದ್ರೆ ಪೋಸ್ಟ್ ಪ್ರೊಡಕ್ಷನ್ ಕೂಡ ಮಿಕ್ಸಿಂಗ್ ಹಂತದಲ್ಲಿದೆ. ಅಷ್ಟು ಕಂಪ್ಲೀಟ್ ಆಗಿ ಇದು ಮುಗಿದಿದೆ. ಯಾಕೆಂದ್ರೆ ಇಲ್ಲಿವರೆಗೆ ಸುದ್ದಿ ಮಾಡುವ ಉದ್ದೇಶ ಯಾಕಿರ್ಲಿಲ್ಲ ಅಂದ್ರೆ, ಒಂದು ಸಿನಿಮಾ ಎಷ್ಟು ಪವರ್ಫುಲ್ ಆಗಿ ಬಂದಿದೆ ಅನ್ನೋದನ್ನ ಒಂಚೂರು ನನಗೆ ಒಂದು ಕಾನ್ಫಿಡೆನ್ಸ್ ತಗೋಬೇಕಾಗಿತ್ತು. ನಾನು ಆ ಸಿನಿಮಾವನ್ನ ನೋಡಿ ಕಾನ್ಫಿಡೆನ್ಸ್ ತಗೋಬೇಕಾಗಿತ್ತು. ಆ ಒಂದು ಕಾರಣಕ್ಕೆ ಈ ಇಷ್ಟು ದಿನ ನಾವು ಈ ಸಿನಿಮಾ ಬಗ್ಗೆ ಏನೂ ಮಾತಾಡ್ಲಿಲ್ಲ. ಆದ್ರೆ ಇವತ್ತು ಅದನ್ನ ಮಾತಾಡೋ ಸಂದರ್ಭ ಇವತ್ತು ನಿಮ್ಗೆ 2 ನಿಮಿಷದ ವಿಜುವಲ್ಸ್ ಅನ್ನು ನಾನು ತೋರಿಸ್ತೀನಿ ಮತ್ತು ಸಿನಿಮಾದ ಒಂದು ಝಲಕ್ ನಿಮ್ಗೆ ಸಿಗತ್ತೆ ಅಂತ ಅನ್ಕೋತೀನಿ. ಸೊ ಇಡೀ ಇದರಲ್ಲಿ ಈಗ ಟೀಸರ್ ಅನ್ನ ನೋಡೋ ಟೈಮ್ ನಾವು. ಟೀಸರು ಆಕ್ಚುಲಿ 5 ಗಂಟೆಗೆ ಅಂತ ಇರೋದು, 4:50 ಆಗಿದೆ. ಸೊ ಅದಕ್ಕೂ ಮೊದಲು ನಾನು ಈ ಪತ್ರಿಕಾ ಮಿತ್ರರ ಜೊತೆ ಮತ್ತು ಉಳಿದವ್ರ ಜೊತೆ ಒಂದು ಮಾತುಕತೆ ಮಾಡೋಣ ಅಂತ ಯಾಕೆ ಅನ್ನಿಸ್ತು ಅಂದ್ರೆ, ಇದೊಂದು ಲೀಡಪ್ ಇದ್ರೆ ಈ ಎಫರ್ಟ್ ನಿಮಗೆ ಬೆಟರ್ ಅರ್ಥ ಆಗ್ಬಹುದು, ನಿಮಗೆ ಹೆಚ್ಚು ಚೆನ್ನಾಗಿ ಕಮ್ಯುನಿಕೇಟ್ ಆಗಬಹುದು ಅನ್ನೋ ಕಾರಣಕ್ಕೆ ಇದನ್ನ ಮಾಡ್ತಾ ಇದ್ದೀನಿ. ಸೊ
ಸರ್, ಅದಕ್ಕೂ ಮುಂಚೆ ಒಂದು ಕ್ವೆಶನ್ ಇದೆ sir. So Jio Studios Kannada head ಆದಂತ ನೀವು ಈಗ ರೈಟರ್ ಹಾಗೂ ಡೈರೆಕ್ಟರ್ ಆಗಿ ಕಾಣಿಸ್ಕೊಂಡಿದ್ದೀರಾ ಸರ್. ಈಗಾಗಲೇ ನೀವು ನೋಡಿರ್ತೀರಾ, ಯುಗಾದಿ ಹಬ್ಬದ ದಿನ ಪೋಸ್ಟರ್ ರಿಲೀಸ್ ಆಗುತ್ತೆ. I think title first time ನಾವೆಲ್ಲ ಟೈಟಲ್ ಕೇಳ್ತೀವಿ, ಕೋಟಿ ಅನ್ನೋ ಟೈಟಲ್. ಅದ್ರ ಜೊತೆ ಒಂದು ಫಸ್ಟ್ ಲುಕ್ ನೀವೇ ನೋಡ್ತಾ ಇದ್ದೀರಾ. ನಮ್ಮ ಡಾಲಿ ಅವರು ಎಷ್ಟು ಅದ್ಭುತವಾಗಿ ಕಣ್ಣಲ್ಲೇ ಮಾತಾಡಿಸ್ತಾ ಇದ್ದಾರೆ ನಿಮ್ನೆಲ್ಲ ಅಂತ. ಸರ್, ಅದಕ್ಕೂ ಮುಂಚೆ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ, 1 day to go, 2 day to go, 3 days to go ಅಂತ. ಅದನ್ನು ತುಂಬಾ ವಿಭಿನ್ನವಾಗಿ ಬಿಟ್ಟಿದ್ದೀರಾ ಸರ್ ಪೋಸ್ಟರ್ಸ್ಗಳು. ಸೊ ಅದ್ರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ ಸರ್.
ಇಲ್ಲ, ನನಗೇನು ಹೆಂಗ್ ಮಾಡಬೇಕು ಅಂತ ಗೊತ್ತಿಲ್ಲ. ಆಕ್ಚುಲಿ ಇದು ಐಡಿಯಾ ಇಲ್ಲದೆ ಇರುವಾಗ ಏನು ಐಡಿಯಾ ಬಂತೋ ಅದನ್ನ ಮಾಡಿರೋದು. ಆಕ್ಚುಲಿ ಇದನ್ನ ಅಂದ್ರೆ ಕೋಟಿ ಅನ್ನೋ ಟೈಟ್ಲ್ ಬಂದಿದ್ದನ್ನ ಹೇಳ್ತೀನಿ. ಆಕ್ಚುಲಿ ಆ ಪಾಯಿಂಟ್ ಅಲ್ಲಿ ಇದನ್ನ ಬರೀತಾ ಇದ್ವಿ. ಒಂದು ಹೆಸರು ಬೇಕು ನನಗೆ, ಅದು ಸುಲಭವಾಗಿರ್ಬೇಕು, ಹೇಳೋದಕ್ಕೆ ಬಹಳ ಆರಾಮಾಗಿ ಹೇಳಕ್ಕಾಗ್ಬೇಕು, ಎಲ್ಲರಿಗೂ ಅರ್ಥ ಆಗ್ಬೇಕು, ಒಂದಕ್ಕಿಂತ ಹೆಚ್ಚು ಮೀನಿಂಗ್ ಇರಬೇಕು ಆ ಟೈಟ್ಲಿಗೆ, ಮತ್ತು ಅದು ನನ್ನ ಸಿನಿಮಾವನ್ನ ಸಮರೈಸ್ ಮಾಡಬೇಕು, ಒಂದು ಸಾರಾಂಶವನ್ನ ಅದು ಹೇಳಬೇಕು. ಇದು ನನಗೆ ಇದ್ದ ಉದ್ದೇಶ. ಬಹಳ ಒದ್ದಾಡ್ತಾ ಇದ್ದೆ. ಇದಕ್ಕೆ ಮುನ್ನ ಅಂತ ಹೆಸರಿಟ್ಟಿದ್ದೆ, ಬಾಬು ಅಂತ ಹೆಸರಿಟ್ಟಿದ್ದೆ ಈ ಹೀರೋಗೆ. ಅವಾಗಿನ್ನು ಧನಂಜಯ್ ಬಂದಿರಲಿಲ್ಲ. ಈ ತರ 20 ಹೆಸರುಗಳನ್ನು ನಾನು ಈ ಸಿನಿಮಾದ ಸೆಂಟ್ರಲ್ ಕ್ಯಾರೆಕ್ಟರ್ಗೆ ಟ್ರೈ ಮಾಡಿದ್ದೆ. ಆದರೆ ಯಾವ ಹೆಸರು ಕೂಡ ನನಗೆ ಕನ್ವಿನ್ಸಿಂಗ್ ಅಂತ ಅನಿಸ್ತಿರ್ಲಿಲ್ಲ. ಒಂದಿನ ಸುಮ್ಮನೆ ನಾನು ಏನೋ ಮಾಡ್ತಾ ಇರುವಾಗ ನಮ್ಮನೆ ವಾಟರ್ ಪ್ಯೂರಿಫೈಯರ್ ಹಾಳಾಯಿತು. ವಾಟರ್ ಪ್ಯೂರಿಫೈಯರ್ ಹಾಳಾಯಿತು. ನಾನು ಕಾಲ್ ಮಾಡಿದೆ, ಯಾರೋ ಒಬ್ಬ ಪ್ಯೂರಿಫೈಯರ್ ರಿಪೇರಿ ಅವನು ಬಂದ. ಅವನು ಆ್ಯಂಡ್ ನನಗೆ ಅವನಿಗೆ ಒಂದು ಸಣ್ಣ ಇಡೀ ಮಾತುಕತೆಯಲ್ಲಿ ಒಂದು ಸಣ್ಣ ಕನೆಕ್ಷನ್ ಆಯಿತು. ಅವನು ಅದು ಇಲ್ಲ ಸರ್, ಇದು ನೀವು ಫಿಲ್ಟರ್ ಹಿಂಗೆ ಹಾಕಿಲ್ಲ ಹಂಗೆ ಹಾಕಿಲ್ಲ, ಇದಕ್ಕೆ 500 ರೂಪಾಯಿ ಆಗುತ್ತೆ, ಇದಕ್ಕೆ 900 ರೂಪಾಯಿ ಆಗುತ್ತೆ, ಈ ಥರ ಅವನು ಲಿಸ್ಟ್ ಕೊಡ್ತಾ ಹೋದ. ಸೊ ಸುಮಾರು 3500 ರೂಪಾಯಿವರೆಗೆ ಅದು ಬಿಲ್ ಆಯಿತು ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ. ನನಗೆ ಈ 3500 ರೂಪಾಯಿ ಅವನು ನಿಜವಾಗ್ಲೂ ಅಷ್ಟು ಆಯ್ತಾ ಇದಕ್ಕೆ, ಅಥವಾ ಇವನು ಸುಮ್ಮನೆ ನನಗೆ ಬಿಲ್ ಹಾಕೊಂಡು ಹೋಗ್ತಿದ್ದಾನೆ ಅಂತ ಒಂದು ಡೌಟ್ ಆಯಿತು. ಆ್ಯಂಡ್ ನಾನು ಆ ಕನ್ಫ್ಯೂಷನ್ನಲ್ಲೇ ಇದ್ದೆ. ಮತ್ತೆ ಕೇಳಿದೆ, ನಿನ್ನ ಹೆಸರೇನು, ಎಲ್ಲಿ ಆ್ಯಕ್ಚುಲಿ ನೀನು ಆ ಕಂಪನಿಯಿಂದ ಬಂದಿರೋದಾ ಅಥವಾ ಫ್ರೀಲ್ಯಾನ್ಸರಾ ನೀನು ಅಂತ. ಅವನು ಹೇಳ್ದ, ಇಲ್ಲ ಸರ್, ನನ್ನ ಹೆಸರು ಕೋಟಿ ಅಂತ, ಕೋಟೀಶ್ವರ ಆ್ಯಕ್ಚುಲಿ ನನ್ನ ಹೆಸರು, ಕೋಟಿ ಅಂತ ನನ್ನ ಹೆಸರು, ನಾನು ಆ ಕಂಪನಿಯಲ್ಲೇ ಕೆಲಸ ಮಾಡೋದು ಅಂತ. ಆ್ಯಂಡ್ ಅದು ಆದಮೇಲೆ ನಾನು ಅವನ ಜೊತೆ ಆ್ಯಕ್ಚುಲಿ ಬಾರ್ಗೇನ್ ಮಾಡೋಣ ಅಂತಿದ್ದೆ, ಒಂದು 2,500 ಮಾಡ್ಕೊ ಅಂತ. ಬಟ್ ನನಗೆ ಕೋಟಿ ಅಂತ ಅವ್ನು ಹೇಳಿದ ಕೂಡಲೇ ಅವ್ನ ಕೈ ಕೊಟ್ಟೆ ನಾನು. ಏನಕ್ಕೆ ಸರ್, ಏನಾಯಿತು ಅಂತ. ಇಲ್ಲ ಇಲ್ಲ ಬಿಡು, 3,500 ತಗೋ ಅಂತ. ಸೊ ಯಾಕೆ ಅಂತ ಕೇಳ್ದ. ಇಲ್ಲ ಇಲ್ಲ, ಏನೋ ಸಾಲ್ವ್ ಆಯಿತು ಅಂತ. ಇವತ್ತು ನಾನು ಹೇಳ್ಕೊತಾ ಇದ್ದೀನಿ ಇದನ್ನ. ಆ ವಾಟರ್ ಪ್ಯೂರಿಫೈಯರ್ನ ಹುಡುಗ ಕೋಟಿ ನನಗೆ, ನಾನು 20-25 ದಿನಗಳಿಂದ ಒದ್ದಾಡ್ಕೊಂಡು ತಲೆ ಕೆಡಿಸ್ಕೊಂಡು ಹುಡುಕ್ತಾ ಇದ್ದಂತಹ ಒಂದು ಹೆಸರನ್ನ ಆಕ್ಚುಲಿ ಕೊಟ್ಟಿದ್ದಾನೆ. ಹಿಂಗೆ ನಮ್ಮ ಜೀವನದ ಪ್ರತಿ ಹಂತದಲ್ಲಿ ನಮಗೆ ಕತೆಗಳು ಸಿಗತ್ತೆ, ಪಾತ್ರಗಳು ಸಿಗತ್ತೆ, ಹೆಸರುಗಳು ಸಿಗತ್ತೆ, ಅನುಭವಗಳು ಸಿಗತ್ತೆ. ಅದನ್ನೆಲ್ಲ ಜೋಡಿಸ್ಕೊಂಡು ತಗೊಬಂದು ನಾವು ಸಿನಿಮಾ ಮಾಡಿರ್ತೀವಿ. ಇದು ಕತೆ ಹೇಳಿರ್ತೀವಿ, ಸಿನಿಮಾ ಆಗಿದೆಯೋ ಇಲ್ವೋ ನೀವು ಹೇಳಬೇಕು, ಕತೆ ಹೇಳಿರ್ತೀವಿ. ಹಾಗಾಗಿ ಆ ಕತೆ ಹೇಳುವ ವಿಷಯಕ್ಕೆ ಈ ಸಣ್ಣ ಸಣ್ಣ ವಿಷಯಗಳು ಕಾರಣ ಆಗಿರೋದ್ರಿಂದ ನಾನು ಅದ್ರ ಬಗ್ಗೆ, ನನಗೆ ನೀವು ಯಾವುದ್ರ ಬಗ್ಗೆ ಕೇಳಿದ್ರು ಕತೆ ಇದೆ ನನ್ನ ಹತ್ರ. ಸೊ ಅಂಡ್ ಸುಳ್ಳು ಅಲ್ಲ, ಅದು ನಿಜ, ನನ್ನ ಜೀವನದಲ್ಲಿ ನಡೆದಿರೋದು. ಅದನ್ನು ಬರ್ಕೊಂಡು ಹೋಗೋಣ ಅಂತ ಅನಿಸ್ತು. ಅದು ನಿಮಗೆ ಲೈಕ್ ಆಗಿದೆ ಅಂತ ತಿಳಿದು ಖುಷಿ ಆಯಿತು. ನಾವು we can really go for teaser and thank you so much ನೀವೆಲ್ಲ ಇಲ್ಲಿಗೆ ಬಂದಿದ್ದಕ್ಕೆ. ಟೀಸರ್ ನೋಡಿ, ಅದಾದಮೇಲೆ ಮಾತುಕತೆ ಮುಂದುವರ್ಸೋಣ. Thank you.